ಇದ್ರ ಬಗ್ಗೆ
ಈಗೇನು ಮಾತಾಡೋದು? ವರ್ಕ ಇದ್ನೆ ಹಿಡ್ಕೊಂಡು ನೀನು ಅದೇನು ಹೇಳಿದೆ?
ಇಲ್ಲ, ಹಾಗೆ ಹೇಳ್ತಾ ಹೋಗಿ ಸರ್.
ಏನು ಬೇಡ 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 ಬಿಡು, ಹಂಗೆಲ್ಲ ಇದು. ನಾನು ಹಿಂಗೆ ಹಿಡ್ಕೊಂಡು ನೀನು ಜಾಕು ಫೋಟೋನ ಎಲ್ಲ ಒತ್ತಾಯ ಮಾಡಿದ್ದಾರೆ. ದಲಿತ ಸಂಘಟನೆಗಳು, ದಲಿತ ನೇತಾರರೆಲ್ಲ ಬಂದು
ಹಾಂ,
ವಿಜಯವಾಡ ಮಾದರಿನಲ್ಲಿ ಅಂಬೇಡ್ಕರ್ ಸ್ಮಾರಕ ಸ್ಥಾಪನೆ ಮಾಡಬೇಕು. ವಿಜಯವಾಡ ಅಂದರೆ ಹೈದರಾಬಾದಿ ಅಲ್ವಾ?
ಹೈದ್ರಾಬಾದ್, ವಿಜಯವಾಡ ಎರಡು ಸ್ಟ್ಯಾಚು ಆಗಿದೆ, ಆಂಧ್ರ, ತೆಲಂಗಾಣ.
ಎರಡು ಕಡೆ ಎರಡು ಕಡೆ ಇದೆ.
ಗೊತ್ತಾಗಿ ಹೇಳಿದ್ದಾರೆ.
ಆದರೆ ಇಲ್ಲಿ ಒಂದು 200 ಮೀಟರ್ ಅಂಬೇಡ್ಕರ್ ಸ್ಟ್ಯಾಚು ಆಗಬೇಕು ಅನ್ನೋದು ನಮ್ಮ ಒತ್ತಾಯ ಅಣ್ಣ.
ಇಲ್ಲೂ
ನಮ್ಮ ಒತ್ತಾಯ ಎಲ್ಲ, ಇದು ರಾಜ್ಯದ ಒಂದು ಕೂಗು.
ನಾವು ಅಂಬೇಡ್ಕರ್ದು ಮೂರ್ತಿ ಪೂಜೆಯಲ್ಲಿ ಅಂಬೇಡ್ಕರ್ಗೆ ನಂಬಿಕೆ ಇಲ್ಲ.
ಹೌದು.
ಮೂರ್ತಿ ಪೂಜೆ ಮಾಡಬೇಡಿ ಮತ್ತು ವ್ಯಕ್ತಿನ ಏನು ವೈಭವೀಕರಿಸಬೇಡಿ. ಇವೆರಡೂ ಸರ್ವಾಧಿಕಾರಿ ಧೋರಣೆಗೆ ಕಾರಣ ಆಗ್ತದೆ, ಸರ್ವಾಧಿಕಾರಿ ಆಗ್ತಾರೆ. ಸರ್ವಾಧಿಕಾರಿ ಅದನ್ನು ಪ್ರಜಾಪ್ರಭುತ್ವ ಧ್ವಂಸ ಮಾಡ್ತಾನೆ ಅಂತ ಹೇಳಿದ್ದಾರೆ. ನಮಗೆ ಅಂಬೇಡ್ಕರ ವಿಚಾರಧಾರೆಗಳು, ಅವರ ಸ್ಮಾರಕ ಮುಖ್ಯ. ನಾವು ಎಷ್ಟಡಿ ಇದಿರ್ತೀವಿ ಅದು ಮುಖ್ಯ ಅಲ್ಲ. ಆದರೆ ಅವ್ರಿಗೆ ಭಾವನಾತ್ಮಕವಾಗಿ ದಲಿತ ಸಂಘಟನೆಗಳು, ದಲಿತರು, ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳೆಲ್ಲ ಆ ಥರ ಆಗಬೇಕಂತ ಬಯಸಿದ್ದಾರೆ.
ಹೌದು.
ಇದೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು ಕರ್ನಾಟಕ ಸರ್ಕಾರ ಅಂಬೇಡ್ಕರ್ ಸ್ಮಾರಕ ಸ್ಥಾಪನೆ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾನು ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್ ಕಮಿಷನರ್ ರಾಕೇಶ್ ಅವರು, ನಮ್ಮ DCಗಳು, ನಮ್ಮ ಅಧಿಕಾರಿಗಳೆಲ್ಲ ಹೋಗಿ ವಿಜಯವಾಡಕ್ಕೆ ಖುದ್ದು ನೋಡ್ಕೊಬಂದಿದ್ವಿ ಹೆಂಗಿದೆ ಅಂತ. ದಿಲ್ಲಿ ಕೂಡ ಅಂಬೇಡ್ಕರ್ದು ಮೆಮೋರಿಯಮ್ ಅಲ್ಲೂ ಹೋಗಿ ನೋಡಿದ್ದೀವಿ.
ಮೆಮೊರಿ ಇದೆ,
ಸೊ ಮಹಾರಾಷ್ಟ್ರದಲ್ಲಿ ನಾನು ನೋಡಿಲ್ಲ.
ಮಹಾರಾಷ್ಟ್ರದಲ್ಲಿ ಕೂಡ ಆಗ್ತದೆ ಸರ್.
ನಡೀತಾ ಇದೆ.
ಅದು ನಾವು ಕರ್ನಾಟಕ ಸರ್ಕಾರ ಕೂಡ ಅದರ ಆಲೋಚನೆಯಲ್ಲಿದೆ, ಮುಖ್ಯಮಂತ್ರಿಗಳು ಗಮನಕ್ಕೆ ತರ್ತೀವಿ.
ಓಕೆ, ಒಳ ಮೀಸಲಾತಿದು ಏನಾಯ್ತು?
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್.
ನಿನ್ನೆ ಬಂದಿದ್ರ ನೀವು?
ಅಲ್ಲ, ಬಂದಿದ್ದೆ, ಬಟ್.
ಬಂದು ನಿಮ್ಗೆ ಗೊತ್ತಾಯ್ತಲ್ಲ ಬಿಡಿ.
ನಿನ್ನೆ ಮಾತಾಡಿದೆ.
ಇದೊಂದು.
ನಿನ್ನೆ ಮಾತಾಡಿದ್ರಲ್ಲ, ಆಯ್ತಲ್ಲ.